ಗೈಸ್, ಎಂಚೊಲ್ಲರು? ಏರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುಲೆ. ಅಂಚನೆ ಇನ್ನು ಶೀರ ಮಲ್ಪುಗ. ಸೂಪರ್ ಟೇಸ್ಟಿ ಅದು ಸೀರೆ ಎಂಚ ಮಲ್ಪೊಲಿ ಪಂಡ ತೂಕ. ಎನ್ನ ಮಗೆಲ ಜೈತೆ ಲಕ್ಕರ್ದು ಪೂರೆತ್ತ ಕೆಲಸ ಆವಡ್ ಎಂಕ್. ಬೊಕ ಲಕ್ಕಿ ಕೆಲಸ ಮಲ್ಪರೆ ಬುಡ್ಪುಜೆ. ಅಂಚ ಪೋಯ್ ಗೈಸ್, ನಮ್ಮ ಶೀರ ಮಲ್ಪುಗ. ಪಂಡ ಬೇಗ ಆಪುಂಡು, ದಾಲ ಮಸ್ತ್ ಟೈಮ್ ದೆತ್ತೊಂಜಿ. ಪೋಯ್ ಗೈಸ್, ಬಲೆ ಪೋಯ್. ಮಲ್ಪರೆ ಏನ ಪ್ರದೇಶ ಅಂತ ಚಪ್ಪವೆ. ಒಂಜಿ ಕಪ್ಪು ರವೆ ದೆತ್ತೊಂಡರ ಒಂಜಿ ಕಪ್ಪು ಸಕ್ಕರೆ. ನೆನಪಿಪ್ಪಡು ಗೈಸ್, ಒಂಜಿ ಕಪ್ಪು ರವೆ ದೆತ್ತೊಂಡರ್ನ ಒಂಜಿ ಕಪ್ಪು ಸಕ್ಕರೆ ದೆತ್ತೊಂಡು. ಅಂಚನೆ ದ್ರಾಕ್ಷಿ, ಗೋಡಂಬಿ ನೆನ್ನ ತುಪ್ಪ ಪಾಡ್ದು ಫ್ರೈ ಮಲ್ತೊನು ಲಾಯ್ಕ್. ಈ ತುಪ್ಪದಿಂದ ತುಪ್ಪ ದೆತ್ತೊಂದೆ. ಬೇಗ ಬೇಗ ಶೀರ ಮಲ್ಪುಗ, ದಾಲ ಬಂಗ ಇಜ್ಜಿ, ಬೇಗ ರಪ್ಪ ಆಪುಂಡು ಶೀರ ಮಲ್ಪರ. ಮುಲ್ ಬೆಚ್ಚ ನೀರ್ಲ ಕೇಸರಿ ಪಾಡ್ದು ರೆಡಿ ಮಲ್ತಿತ್ತೆ, ನೀರು ಕೊದ್ದಿಯಾಡು ಪಂಡದು ಗೈಸ್. ಪಂಡ ನಮಕ್ ಬೇಗ ಆವಡತ್ತೆ, ಜೋಕುಲು ಕಿನ್ನೆ ಕಿನ್ನೆ ಇಪ್ಪುನಗ ರಪ್ಪ ರಪ್ಪ ಆಪುನ ಅಡಿಗೆನೆ ಎಡ್ಡೆ. ಇಲ್ಲಿ ನೀರು ಕೊದ್ದಿಯೊಂದುಂಡು. ಅಂಚನೆ ಮೂಲೊಂಜಿ ಬನಲ ದೆತ್ತೊಂದೆ. ನೆಕ್ಕಿತ್ತೆ ತುಪ್ಪ ಪಾಡಗ ಒಂಜಿ ಆಜಿ ಚಮಚದಾತ್. ದ್ರಾಕ್ಷಿ ಪೂರ ಫ್ರೈ ಮಲ್ತೊನ್ಗ ಫಸ್ಟಿಗೆ. ಒಂಜಿ ಆಜಿ ಚಮಚ ತುಪ್ಪ ಪಾಡ್ಯೆ. ಲೋ ಫ್ಲೇಮ್ ದೀವೊಂಡು. ನೀರ್ಲ ಕೇಸರಿ ಪಾಡ್ದು ನೀರು ಕೊದ್ದಿರ್ದಿತ್ತ, ಅವುಲ ಕೊದ್ದಿಯೊಂದು ಬತ್ತುಂಡು. ಲಾಯ್ಕ್ ಕೊದ್ದಿಯೋಡು ಪಂಡ ರಪ್ಪ ಆಪುಂಡು. ನಮ್ಮ ಕೇರಳ ಬಿನ್ನೆರ್ ಬತ್ತೆರ್ನ ರಪ್ಪ ಒಂಜಿ ಸ್ವೀಟ್ ಮಲ್ಪೊಡಾಂಡ ಕೇಸರಿ ಬಾತ್ ಮಲ್ತಂಡ ರಪ್ಪ ಆಪುಂಡು. ತುಲಿ ನೀರ್ಲ ಕೊದ್ದಿನ ಬಂದ್ ಮಲ್ತೊಂದುಲ್ಲೆ. ಬೊಕ್ಕ ಡೈರೆಕ್ಟ್ಲ ಪಾಡೊಲಿ ಕೇಸರಿ, ಅವು ನಿಕ್ಲೆನ ಇಷ್ಟ. ನಮಕ್ ಒವು ಸುಲಭ ಆಪುಂಡು ಪಾಡ್ದಿತ್ತ ದ್ರಾಕ್ಷಿಲ ಗೋಡಂಬಿಲ ಲಾಯ್ಕ್ ಫ್ರೈ ಮಲ್ತೊನ್ಗ. ಇಷ್ಟ ಅಂಡ ಗೈಸ್, ಈಗ ಲೈಕ್ ಕೊರ್ಪುನ ಮರಪೊಡ್ಚಿ. ಮಸ್ತ್ ಈಸಿ ಉಂಡು. ಬೊಕ್ಕ ಡೌಟ್ ಇತ್ತಿನ ಕಮೆಂಟ್ ಕೇಳ್ನೆ. ಬೊಕ್ಕ ವಾಯ್ಸ್ ಕೇನುಜಿ ಪನ್ಪೆರತೆ, ಐಕ್ಕೋಸ್ಕರ ಯಾನ್ ಗೊತ್ತಾಯ್ತಿನ ಕಮೆಂಟ್ ಕೇಳ್ನೆ ಪನೊಂದಿಪ್ಪುನು. ಏತ್ ಜನಕ್ಕೂ ಶೀರ ಪಂಡ ಇಷ್ಟ ಅಂದ್ಲ ಕಮೆಂಟ್ ತಿಳ್ಪಲ್ಲಿ. ಎನ್ನ ಮಗಕ್ಕು ಮಸ್ತ್ ಇಷ್ಟ ಶೀರ.
ಇಂಚಿತ್ತಿನ ಕಪ್ಪು ಇತ್ತುಂಡು ನಮಕ್ ಅಂದಾಜು ಆಪುಂಡು. ಪಂಡ ಒಂಜಿ ಕಪ್ಪು ದೆತೊಂಡ ಒಂಜಿ ಕಪ್ಪು ಸಕ್ಕರೆ ದೆತೊನೊಡು ಅಂದ್ ಗೊತ್ತಾಪುಂಡು. ಬೊಕ್ಕ ಫಸ್ಟ್ ಕಲ್ಪುನಗ ಇಂಚಿತ್ತಿನ ಕಪ್ಪೆ ಪತ್ತೊನೊಡು ಆಪುಂಡು ನಮ. ಅವು ಕಪ್ಪು ಪಾಡ್ದ ನಂಗೆ ಅಂದಾಜು ಗೊತ್ತಾಪುಂಡು. ಲೋ ಫ್ಲೇಮ್ ದೀತೆ, ಲೋ ಫ್ಲೇಮ್ ದೀದ್ ಫ್ರೈ ಮಲ್ತೊಂಡ ದ್ರಾಕ್ಷಿ. ಗ್ಯಾಸ್ ಫಾಸ್ಟ್ ದೀದ್ ಫ್ರೈ ಮಲ್ಪರ ಬೋಡ್ಚಿ. ರವೆ ಪಾಡ್ಗ, ರವೆ ಪೊತ್ತೊನ್ಗ. ಲಾಯ್ಕ್ ಫ್ರೈ ಮಲ್ತೊನ್ಗ. ಈ ತುಪ್ಪು ಲಾಯ್ಕ್ ಫ್ರೈ ಆವೊಡು. ಬಾರಿ ಶೋಕ್ ಆಪುಂಡು ಶೀರಾ. ಸಕ್ಕರೆ ಪಾಡ್ಗ. ಸಕ್ಕರೆ ಪಾಡ್ನಾಗ ಒಂಜಿ ಚಿಮ್ಟಿದಾತ್ ಉಪ್ಪು, ಜಾಸ್ತಿ ಆತು. they ಈತೆ ಚೂರು ಈತ ಚೂರು ಸಕ್ಕರೆ ಪಾಡ್ಲಾಂಡ್ ನೆನ್ ಪಾಡ್ದ ಚೂರು ಫ್ರೈ ಮಲ್ತೊನ್ಗ. ನಾನು ಇಕ್ಲೆಗ್ ಅಲತೆ ಪಣ್ಣಿ ಬೊಕ್ಕ ಜನ ಗೊತ್ತಾಪ್ ಜೊತೆ ರೈಸ್ ಚೂರು ಮಿಕ್ಸ್ ಮಲ್ತೊಂಡು. ಟ್ರೈ ಮಲ್ತೊಂದುಲ್ಲರ ಗೈಸ್, ಯಾನ್ ರೆಸಿಪಿ ಪೂರ ಪಾಡ್ನಿ ಕಮೆಂಟ್ ತೆರಿಪಲೆ. ಎಡ್ಡೆ ಕಮೆಂಟ್ಗೋಸ್ಕರನೇ ಕಾತೊಂದಿಪ್ಪು, ಬ್ಯಾಡ್ ಕಮೆಂಟ್ ಒಂದು ಪಾಡೊಚ್ಚಿ. ಫ್ರೈ ಮಲ್ತಾಂಡತೆ ನಮ್ಮ ಕೊದ್ಯ ರೀತಿನ ನೀರು ಪಾಡ್ಗ. ಮಿಕ್ಸ್ ಮಲ್ಪೊನ ಗೈಸ್. ತುಪ್ಪ ಬೋರ್ಡ ಮಧ್ಯೆ ಮಧ್ಯೆ ಚೆಕ್ ಮಲ್ತದು ಪಾಡೊಂದಿತ್ತುಂಡಾಂಡ್. ಸಕ್ಕರೆ ಬೋರ್ಡಂಡಲ ಚೆಕ್ ಮಲ್ತೊಂಡಾಂಡು.
ಫಸ್ಟ್ ಬೆಚ್ಚ ನೀರು ಕೊದ್ದೆದ್ಲ ನಿಕ್ಲೆಗ್ ಡೈರೆಕ್ಟ್ ಆದ್ಲ ಒಂದು ಕಲರ್ ಪಾಡೊಲಿ. ಮಂಜಲ್ ಬೋಡ ಅವು ನಿಕ್ಲೆನ ಇಷ್ಟ, ಒವು ಕಲರ್ ಬೋಡಂಡಲ ಪಾಡೊಲಿ. ಇಂಚನೆ ಸೇಮಿಗೆದೆಲ್ಲ ಶೀರ ಆಪುಂಡು. ತುಕ ನೆಕ್ಸ್ಟ್ ನಿಕ್ಲೆಗ್ ಅವ್ಲ ತೋಜಪಾವೆನ್ ಸೇಮಿಗೆದ ಶೀರ ಎಂಚ ಮಲ್ಪುನು ಪಂಡುದು. ಏತ್ ಜನ ತೂಪರ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂಪುನಕುಲು ಇತ್ತರ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ತೂಲೆ. ಟಿಪ್ಸ್ ಸೂಪರ್ ಸೂಪರ್ ಟಿಪ್ಸ್ ಅಂಚನೆ ರೆಸಿಪಿ ಪೂರ ಪಾಡೊಂದಿಪ್ಪತೆ. ಸ್ವೀಟ್ಲ ಅಂಚನೆ ನಮಕ್ ಓಲ್ಲ ಬೇಗ ತಿನ್ನೋಡು ಆಸೆ ಆಂಡ ರಪ್ಪ ಆಪುನವೇ ರೆಸಿಪಿ ತೋಜಪಾವೊಂದಿಪ್ಪೆ ನಿಕ್ಲೆಗ್. ಕಿನ್ನಿ ಕಿನ್ನಿ ಜೋಕುಲು ಇತ್ತಿನಕ್ಲೆ ರಪ್ಪ ರಪ್ಪ ಆವಡತೆ. ಮಸ್ತ್ ಐಟಮ್ ಇತ್ತಿನಲ್ಲ ಪಾಪ ಕೆಲ ಕೊನತ್ತದು ಆಪುಜತೆ. ಉಂದು ಪೂರಂಡ ಬೇಗ ಬೇಗ ಆಪುನವು. ಬೊಕ್ಕ ನೆಟ್ಕ್ ಜಾಸ್ತಿ ಐಟಮ್ಲ ಬೋಡುಂದಿಜ್ಜಿ ಶೀರ ಪೂರ ಮಲ್ಪೊಡಂಡ. ಚೆಕ್ ಮಲ್ತೊನುಗ ಸಕ್ಕರೆ ಬೋಡ ಅಂದ್. ಸಕ್ಕರೆ ಬೊರ್ಚಿ ಕರೆಕ್ಟ್ ಉಂಡು. ಗಟ್ಟಿ ಆವೊಂದು ಬತ್ತುಂಡು ಶೀರದಲ್ಲಿ. ತುಪ್ಪ ಬೋಡಂಡ ಮಧ್ಯೆ ಮಧ್ಯೆ ಚೆಕ್ ಮಲ್ತೊಂದು ನಾನು ಬೋಡಂಡ ಪಾಡೊಲಿ. ಎಂಕ್ ಕರೆಕ್ಟ್ ಆಂಡ್ ತುಪ್ಪ ಆಜಿ ಚಮಚನೆ. ಕೇಸರಿ ಬಾತ್. ಈತ ತೆಲು ಇತ್ತದ ರತಿ ಬೊಕ್ಕ ಗಟ್ಟಿ ಆಪುಂಡು. ಬಂದ್ ಮಲ್ತೊನುಗ ಯಾವು ಕರೆಕ್ಟ್ ಬತ್ತುಂಡು. ಈತನ ಬಂದ್ ಮಲ್ತೊಂಡ ಅಂಡ್ ಬೊಕ್ಕ ಅರತಿ ಬೊಕ್ಕ ಫುಲ್ ಗಟ್ಟಿ ಆಪುಂಡು. ಬಂದ್ ಮಲ್ತೊನುಗ. ತಲ್ತ ಚಪ್ಪದ ಏಲಕ್ಕಿದ ಪೌಡರ್ ಇತ್ತಲ್ಲ ಪಾಡೊಲಿ. ಎನ್ನಡ ಏಲಕ್ಕಿದ ಪೌಡರ್ ಇಜ್ಜಾಂಡ್. ಇಷ್ಟ ಲೈಕ್ ಕೊರ್ಲಿ.